ಅಮರೇಗೌಡ ಪಾಟೀಲ್ ಬಯ್ಯಾಪುರ ಎಂದೆಂದಿಗೂ ಜಾತಿ ರಾಜಕಾರಣ ಮಾಡುವ ವ್ಯಕ್ತಿಯಲ್ಲ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರು ನಾಲತ್ವಾಡ್. ಹೌದು, ಮಾಜಿ ಶಾಸಕ ಹಾಗೂ ಕಾಂಗ್ರೆಸ್ ಪಕ್ಷದ ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅಭಿವೃದ್ಧಿ ಹರಿಕಾರನೆಂದು ಹೆಸರು ಪಡೆದು ಎರಡು ಬಾರಿ ಕ್ಷೇತ್ರದ ಶಾಸಕರಾಗಿ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ ಹೊರತು ಯಾವ ಜಾತಿ ರಾಜಕಾರಣ ಮಾಡಿಲ್ಲ. ಸರ್ವರನ್ನ ಸಮಾನರಂತೆ ಕಂಡು ಎಲ್ಲ ಜಾತಿ ಜನಾಂಗದವರನ್ನ ಒಟ್ಟಿಗೆ ಕರೆದುಕೊಂಡು ಹೋಗುವಂಥ ವ್ಯಕ್ತಿ ಅಮರೇಗೌಡ ಪಾಟೀಲ್ ಬಯ್ಯಾಪುರ. ಆದರೆ ಇವತ್ತಿಗೂ ಈ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಜಾತಿ ರಾಜಕೀಯ ಮಾಡಿ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಆದರೆ ಶಾಸಕ ದೊಡ್ಡನಗೌಡ ಪಾಟೀಲ್ ಇವರು ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ ವಿರುದ್ಧ ಜಾತಿ ರಾಜಕೀಯ ಮಾಡುತ್ತಾರೆ ಎಂದು ಹೇಳಿಕೆ ನೀಡಿದ್ದು ಅತ್ಯಂತ ಖಂಡನೀಯ ಎಂದು ಕುಷ್ಟಗಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಚಂದ್ರ ನಾಲತ್ವಾಡ್ ಅವರು ಹೇಳಿದರು. ಅಲ್ಲಿನ ಹಳೆ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಿನ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿ ಪರ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಹೊರತು ಜಾತಿ ರಾಜಕಾರಣ ಮಾಡಿರುವುದಿಲ್ಲ ಎಂದರು. ತದನಂತರ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ಲಾಡ್ಲೆ ಮಶಾಕ್ ದೊಡ್ಡಿಯಾಳ್ ಮಾತನಾಡಿ, ಶಾಸಕ ದೊಡ್ಡನಗೌಡ ಪಾಟೀಲ್, ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಇವರು ಜಾತಿ ರಾಜಕಾರಣ ಮಾಡುತ್ತಾರೆ ಎಂದು ಹೇಳಿದ್ದಾರೆ. ತಮ್ಮದೇ ಸ್ವಂತ ಗ್ರಾಮದಲ್ಲಿ ಕಾಂಗ್ರೆಸ್ಸಿಗೆ ಹೆಚ್ಚು ಮತಗಳು ಬಿದ್ದಿವೆ. ಅಂದರೆ ನಮ್ಮ ಜಾತಿಗೆ ನಾಯಕರು ಯಾವ ಜಾತಿ ರಾಜಕಾರಣವನ್ನು ಮಾಡಿಲ್ಲ ಎಂಬ ಅರ್ಥ. ಆದರೆ ಜನನಾಯಕರಾಗಿ ಬೆಳೆಯುತ್ತಿರುವ ಬರೇಗೌಡ ಪಾಟೀಲ್ ಬಯ್ಯಾಪುರ್ ಅವರ ಬಗ್ಗೆ ಕುಷ್ಟಗಿ ಕ್ಷೇತ್ರದಲ್ಲಿ ಜನರ ಒಲವು ಹೆಚ್ಚಿದೆ. ಯಾವತ್ತಿಗೂ ಜಾತಿ ರಾಜಕಾರಣ ಮಾಡುವ ವ್ಯಕ್ತಿ ಅಮರೇಗೌಡ ಪಾಟೀಲ್ ಇಲ್ಲ ಅಂತ ಹೇಳಿದರು. ನಂತರ ಪುರಸಭೆ ಸದಸ್ಯ ವಸಂತ ಮೇಲ್ಮನಿ ಮಾತನಾಡಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಜಾತಿ ಜನಾಂಗದವರಿದ್ದಾರೆ. ಇಲ್ಲಿ ಕುರುಬರು, ಮುಸ್ಲಿಮರು, ಲಿಂಗಾಯತರು, ವೀರಶೈವ ಲಿಂಗಾಯತರು, ವಾಲ್ಮೀಕಿ ಸೇರಿದಂತೆ ಎಲ್ಲ ಸರ್ವ ಜಾತಿ ಜನಾಂಗದವರು ಸಮಾನರನ್ನಾಗಿ ಕಾಣ್ತೇವೆ. ಈ ರೀತಿಯಾಗಿ ಶಾಸಕ ದೊಡ್ಡನಗೌಡ ಪಾಟೀಲ್ ಹೇಳಿಕೆಯನ್ನು ನೀಡಬಾರದಿತ್ತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶಿವಶಂಕರಗೌಡ ಕಡೂರು, ಯಲ್ಲಪ್ಪ ಬಾಗಲಿ, ಶೇಖರಗೌಡ ಮಾಲಿ ಪಾಟೀಲ್ ಗುಮ್ಗೇರಿ, ಅನಿಮೇಶ್ ಗುಮ್ಗೇರಿ, ಶಂಕರಗೌಡ ವಕೀಲರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅದರಲ್ಲಿ ಎಲ್ಲವನ್ನು ಉತ್ತರ ಜನತೆ ಕೊಡ್ತದೆ, ಜನರಿಗೆ ಗೊತ್ತಿದ್ದೈತೆ. ನಾವು ಯಾರು ಅವ್ರು ಟೀಕೆ ಮಾಡ್ತಾರೆ, ನಾವು ಮಾಡ್ಲಿಕ್ಕೆ ಹೋಗಲ್ಲ. ನಮ್ಮ ಅಮರೇಗೌಡರು ಲಿಂಗಾಯತರು ಲೀಡರ್ ಅಷ್ಟೇ ಅಲ್ಲ, ಸರ್ವ ಜನಾಂಗದ ನಾಯಕ.
ಯಾವ ಲಿಂಗಾಯತರು ತುಳಿಯಕ್ಕೆ ಪ್ರಯತ್ನ
ಯಾವ ಲಿಂಗಾಯತರು ತುಳಿಯೋ ಪ್ರಯತ್ನ ಮಾಡಿದ್ದಲ್ಲ, ಪಕ್ಷ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ.
ಕಾಂಗ್ರೆಸ್ಗೆ ಲಿಂಗಾಯತರು ಅಷ್ಟೇ, ಕುರುಬರು ಅಷ್ಟೇ, ಮಾದರು ಅಷ್ಟೇ, ಕುಂಚಿಕೊರರು ಅಷ್ಟೇ, ಎಲ್ಲಾರು ಒಂದಾರ್ರಿ, ಎಲ್ಲಾರು ಸಾರ್ವಜನಿಕರೇ, ಎಲ್ಲರಿಗೂ ಕೂಡ ಹಕ್ಕೈತೆ.
ಒಂದಾನ.
ಅಂಬೇಡ್ಕರ್ ಸಂವಿಧಾನದಲ್ಲಿ ನಮ್ಮ ಪಕ್ಷ ಅಂಬೇಡ್ಕರ್ ಸಂವಿಧಾನದಲ್ಲಿ ಅಡಿಯಲ್ಲಿ, ಬಸವ ತತ್ವ
ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ನಾವು ಸರ್ವ ಜನಾಂಗದ
ಇದರ
ಅಡಿಯಲ್ಲಿ ನಮ್ಮ ಪಕ್ಷ, ನಮ್ಮ ನಾಯಕರು ಇರ್ತಕ್ಕಂಥದ್ದು.
ನಡುವೆ ಅಮರೇಗೌಡರ ರಾಜಕಾರಣ ಐತೆ, ಇಷ್ಟು ನಾವು ಹೇಳ್ಬೋದು. ದೊಡ್ಡಗೌಡರು ಓದಿದಂತ ಶಾಲೆ ದುರಸ್ತಿ ಪರಿಸ್ಥಿತಿ ಏನೈತೆ ಅಂತಂದ್ರೆ ನಿಮ್ಮ ಮಾಧ್ಯಮದೊಳಗಡೆ ನಾವು ಓದೀವಿ,
ನೀವು ಮಾಧ್ಯಮದಾಗ ನೀವು
ನೀವು
ಹೌದಾ? ಅವ್ರ ಕಾರ್ಯವೈಖರಿ ಆ ಥರ ಮಾತಾಡ್ತಾವ. ಇಲ್ಲಿ ಅಮರೇಗೌಡರು ಕಾರ್ಯವೈಖರಿ ಏನ್ ಮಾತಾಡ್ತಾವ ಅಂದ್ರ ರೋಡು, ಶಾಲೆ, ಕಾಲೇಜು, ಆಸ್ಪತ್ರೆ, ಸಿಟಿ ಸ್ಕ್ಯಾನು, ಹೆಣ್ಮಕ್ಳು ಮಕ್ಕಳ ಆಸ್ಪತ್ರೆ, ಅಮರೇಗೌಡರು ಇವು ಮಾತಾಡ್ತಾವ.
ಕೆರೆ ತುಂಬು ಯೋಜನೆ,
ಅಮರೇಗೌಡರು ಕಾರ್ಯವೈಖರಿ ಹಿಂಗೈತೆ, ಅವ್ರ ಕಾರ್ಯವೈಖರಿ ಏನೈತೆ ಅಂತ ನಿಮ್ಮ ಮಾಧ್ಯಮದಲ್ಲಿ ನಾವು ಓದಿದ್ವಿ.
ಮೊರಾರ್ಜಿ ಸ್ಕೂಲ್.
ಇದನ್ನ ನೀವು ಉಲ್ಟಾರ ಅಂತ ಏನು ತಿಳ್ಕೊಬೋದು, ಸೀದಾರ ತಿಳ್ಕೊಬೋದು. ನಮ್ಮ ಮಾತು ಇಲ್ಲೇ ಇತಿಹಾಸ ಐತೆ ಕಾಂಗ್ರೆಸ್ಸಿಗೆ. ಹಸನ್ ಸಾಹೇಬ್ರನ್ನ MLA ಮಾಡಿರೋ ಇತಿಹಾಸ ಐತಿ. ಅಮರೇಗೌಡರನ್ನ ಎರಡು ಸಲ ಏನು ಕಾಂಗ್ರೆಸ್ MLA ಮಾಡಿರೋ ಇತಿಹಾಸ ಐತಿ. ಇಲ್ಲೇ ಜಾತಿ ನಡೀಗಿಲ್ಲ. ಜಾತಿ ಹುಚ್ಚು ಕೆಲವೊಬ್ರಿಗೆ ಹಿಡಿದೈತಿ ಇಲ್ಲಿ ಅಷ್ಟೇ, ಜನರಿಗೆ ಹಿಡಿದಿಲ್ಲ ಜಾತಿ ಹುಚ್ಚು. ಇದು ಸ್ಪಷ್ಟ. ಕಾಂಗ್ರೆಸ್ ನೀವು ಎಷ್ಟು ಸಲ ಹೊಡಿಬೇಕಂತಂದ್ರೆ ಅದು ಸಮುದ್ರವಾಗಿ ಇನ್ನೂ ಹೆಚ್ಚು ಹೆಚ್ಚು ಆಗ್ತೈತಿ ಹೊರತು ಕಾಂಗ್ರೆಸ್ಸನ್ನ ಯಾವ ಕಾರಣಕ್ಕೂ ಹಿನ್ನಡೆ ಹಾಕಕ ಯಾರಿದ್ದರೂ ಸಾಧ್ಯನೇ ಇಲ್ಲ. ಈಗ ನಿಮ್ಮ ಮಾಧ್ಯಮ, ಈಗ ಸಾರ್ವಜನಿಕರು ಆಲ್ರೆಡಿ ಎಲ್ಲ ಕಡೆ ಏನು ಮಾತಾಡಕತ್ತಾರ. ನೀವು ಬೇಕಾರ ಏನು ಹಳ್ಳಿ ಹೋಗ್ರಿ ನೀವು.
ಜನರು ಮಾತಾಡೋದು ನೀವು ಒಂದು ವಿರೋಧ ಪಕ್ಷ.
ಮೇ 20ನೇ ಈ ಒಂದು ಮೇ ತಿಂಗಳ ಚುನಾವಣೆಯಲ್ಲಿ ದೊಡ್ಡಗೌಡರು ನಮ್ಮ ಒಂದು ಅಮರೇಗೌಡ ಪಾಟೀಲ್ರಿಗೆ, ನಮ್ಮ ಮಾಜಿ ಶಾಸಕರಿಗೆ, ನಮ್ಮ ಜಿಲ್ಲಾಧ್ಯಕ್ಷರು, ಕೃಷಿ ಜಿಲ್ಲಾಧ್ಯಕ್ಷರಿಗೆ ಒಂದು ಅಪವಾದನ ಹಾಕಿದ್ರು. ಇವರು ಲಿಂಗಾಯತರು ತುಳಿಲಿಕ್ಕೆ ಪ್ರಯತ್ನ ಮಾಡಲಿಕ್ಕಿದ್ದಾರೆ, ಇವರು ಬಸವರಾಜ ಡಾಕ್ಟರ್ನ ತುಳಿಲಿಕ್ಕೆ ಪ್ರಯತ್ನ ಮಾಡಲಿಕ್ಕಿದ್ದಾರೆ, ತಂದೆ ಮಗ ಟೊಂಕ ಕಟ್ಟಿ ಅಡ್ಡಾಡ್ಲಿಕ್ಕಿದ್ದಾರೆ ಅಂತ ಒಂದು ಅಪವಾದ ಒಂದು ಸೈಡ್ ಹಾಕ್ತಾರೆ. ಅದೇ ಮಾತನ್ನೇ ಬೆನ್ನಲ್ಲೇ ಲಿಂಗಾಯತರಿಗೆ ಬೆಂಬಲಿಸಿ ಸಂಗಣ್ಣವರು ಸಪೋರ್ಟ್ ಮಾಡಿದ್ರು ಅಂತೇಳಿ ಅದೇ ಮಾತಲ್ಲಿ ಅದೇ ಭಾಷಣದಲ್ಲಿ ಹೇಳ್ತಾರೆ. ಇದು ಒಂದು ಹಾಸ್ಯಾಸ್ಪದ ಹೇಳಿಕೆ. ಯಾಕಂದರೆ ತಮ್ಮ ಒಂದು ರಾಜಕೀಯ ಅನುಕೂಲತೆಗೆ ಮಾತಾಡತಕ್ಕಂಥ ಮಾತು. ಯಾಕಂದರೆ ಇವತ್ತು ಅಮರೇಗೌಡರು ಇವತ್ತು ತಾವು ಸಾಂಪ್ರದಾಯಿಕ ಎದುರಾಳರು, ದೊಡ್ಡಗೌಡರು, ಶರಣಪ್ಪರು ಇವರು ನಿಂತಾಗಲೇ ಅಭಿವೃದ್ಧಿ ಅಧಿಕಾರ ಅಂತೇಳಿ ಈ ತಾಲೂಕಿನ ಜನ ಲಿಂಗಸೂರಿರ್ತಕ್ಕಂಥ ಶಾಸಕರನ್ನ ಇಲ್ಲಿ ತಂದು MLA ಮೇಲೆ ಅಭಿವೃದ್ಧಿ ಹೆಸರಿನ ಮೇಲೆ ಆರಿಸಿಕೊಂಡಿರ್ತಕ್ಕಂಥ ಇವತ್ತು ನಮ್ಮ ಅಮರೇಗೌಡ ಸಾಹೇಬ್ ಅವರು ಸರ್ವ ಜನಾಂಗದ ನಾಯಕರು. ಇವತ್ತು ಯಾವುದೇ ಒಂದು ಜಾತಿ ವ್ಯವಸ್ಥೆಯಲ್ಲಿ, ಲಿಂಗಾಯತರೆಂಬ ಒಂದು ವ್ಯವಸ್ಥೆಯಲ್ಲಿ ಶರಣಪ್ಪ ವಕೀಲ್ ಸಾಹೇಬ್ ಚುನಾವಣೆ ನಿಂತಾಗ ಅಗದಿ ಅಖಂಡ ವೀರಶೈವ ನಾಯಕ ಶರಣಪ್ಪ ವಕೀಲರು ಅವತ್ತಿನ ಸಂದರ್ಭದಲ್ಲಿ. ಅಂಥ ಸಂದರ್ಭದಲ್ಲಿ ಅಮರೇಗೌಡರು ಪಾಟೀಲ್ ನಿಲ್ಲುತ್ತಾರೆ. ಅವರಿಗೆ ಯಾವುದೇ ಜಾತಿ, ಒಂದು ಜಾತಿ ಜನಾಂಗದ ಓಟ್ ಹಾಕಿದ್ದಿಲ್ಲ. ಅವತ್ತು ವೀರಶೈವರ ಅತಿ ಹೆಚ್ಚು ಮತಗಳು ಇವತ್ತು ಶರಣಪ್ಪ ತಗೊಂಡಾಗ ಕೂಡ ಅಮರೇಗೌಡರು ಆರಿಸ್ಕೊಂಡಿರ್ತಕ್ಕಂಥ ಉದಾಹರಣೆ ಇದೆ. ಅವರು ವೀರಶೈವ ನಾಯಕರಂತಲ್ಲ, ಸರ್ವ ಜನಾಂಗದ ನಾಯಕರು, ತಾಲೂಕಿನ ಸರ್ವ ಜನಾಂಗದ ಮತ ಹಾಕಿ ಅವ್ರನ್ನ ಆರಿಸ್ಕೊಂಡಿರ್ತಕ್ಕಂಥದ್ದು ಉತ್ತಮ ಸಲ. ತದನಂತರವೂ ಕೂಡ ಅವರು ಸೋತಾಗ 40,000 ಮೇಲೆ ಓಟ್ ತಗೊಂತಾರೆ, ಗೆದ್ದಾಗ 30, ಮತ್ತೆ ಮತ ಗಳಿಕೆಯಲ್ಲಿ ಹೆಚ್ಚಾಗ್ತದೆ ಅವರು ಆ ಸೋತಾರೆ. ಅಲ್ಲಿ ಕೂಡ ಅವರಿಗೆ ಸರ್ವ ಜನಾಂಗದ ಮತಗಳು ಹಾಕಿರ್ತಾರೆ. ಎರಡು ಸಲ ಸಣ್ಣ ಪುಟ್ಟ ಸ್ಪರ್ಧೆ ಮಾಡಿರ್ತಾರೆ ಅವರು. ಎರಡು ಸಲನೂ ಕೂಡ ಲಿಂಗಾಯತರು ಹೆಚ್ಚಿಗೆ ಶರಣಪ್ಪ ಕೂಡ ಉಳಿದ ಎಲ್ಲ ಮತಗಳನ್ನು ಅಮರೇಗೌಡರು ಸರ್ವ ಜನಾಂಗದ ಮಾತು ಬಿದ್ದ ಮತಗಳು ಬಿದ್ದಂಥ ಸಾಕ್ಷಿ.
ಅದಕ್ಕೆ ಅವ್ರನ್ನ ಲಿಂಗಾಯತರಿಗೆ ಹೋಲಿಕೆ ಮಾಡ್ತಕ್ಕಂಥದ್ದು ಮೊದಲು ದೊಡ್ಡ ತಪ್ಪು ಆ ಹೇಳಿಕೆ. ಯಾಕಂದರೆ ಇವತ್ತು ಒಂದು ಜಾತಿ ಮೇಲೆ ಚುನಾವಣೆ ಮಾಡ್ತಕ್ಕಂಥದ್ದು ಇಲ್ಲ. ಇವತ್ತು ಸಂಗಣ್ಣವ್ರಿಗೆ ಅವರು ಚುನಾವಣೆ ಮಾಡಿರ್ತಂದರೆ ಇವತ್ತು ಎಲ್ಲ ಬೂತ್ಗಳು ಇವತ್ತು ದೊಡ್ಡ ಊರಲ್ಲಿ ಲೀಡಾಗಿರ್ತಕ್ಕಂಥ ಬೂತ್ಗಳು ಇವತ್ತು ಕಾಂಗ್ರೆಸ್ಸಿಗೆ ಲೀಡಾಗಿದ್ದಾವೆ. ಆದರೆ ಅವರು ನೀವು ಈ ರೀತಿ ಮಾಡಿರ್ಲಿಕ್ಕಾಗುತ್ತಾ, ನಾವು ಆ ಅಪೋದನೆ ಕೊಡಲಿಕ್ಕಾಗುತ್ತಾ, ನೀವು ಒಪ್ತೀರಾ? ಇದು ಭಾಳ ಇವತ್ತು ಅಮರೇಗೌಡರ ಬಗ್ಗೆ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ದೊಡ್ಡಗೌಡರು ಭಾಳ ತಪ್ಪು, ಖಂಡನೀಯವಾದ ಮಾತು. ಇವತ್ತು ತಾಲೂಕಾ ಕಾಂಗ್ರೆಸ್ ವತಿಯಿಂದ ನಾವು ಇವತ್ತು ಆ ಮಾತನ್ನು ಖಂಡಿಸುತ್ತೇವೆ. ಚುನಾವಣೆ ಸಂದರ್ಭದಲ್ಲೂ ಕೂಡ ನಾನು ಮಾತನಾಡಿದ್ದೇನೆ. ಅದೊಂದು CM ಕಾರ್ಯಕ್ರಮದಲ್ಲಿ ನಾನು ಮಾತನಾಡಿದ್ದೇನೆ. ನನ್ನ ಹೇಳಿಕೆಯನ್ನು ನಾನು ಅವತ್ತಲ್ಲೇ ಪ್ರಿಂಟ್ ಮಾಡಲಿಕ್ಕೆ ಆಗಲ್ಲ. ನಾನಲ್ಲಿ ಭಾಷಣದಲ್ಲಿ ಮಾತನಾಡಿದ್ದೇನೆ. ಮತ್ತು ದೊಡ್ಡ ಮೂರು ಹೇಳಿಕೆ ಖಂಡನೀಯ ಅಂತೇಳಿ ಹೇಳಿದ್ದೇನೆ. ಆ ಸಂದರ್ಭದಲ್ಲೂ ಕೂಡ ನಾನು ಮಾತಾಡಿದ್ದೇನೆ. ಆ ಸ್ಪಷ್ಟನೆ ನಾನು ಕೊಟ್ಟಿದ್ದೇನೆ ತಾಲೂಕು ಅಧ್ಯಕ್ಷ.
ಒಂದು ಸಂದರ್ಭದಲ್ಲಿ ಜನರಿಗೆ ಗೊಂದಲ ಆಗ್ತಕ್ಕಂಥ ಒಂದು ರೀತಿಯ ವ್ಯತಿರಿಕ್ತವಾಗಿರ್ತಕ್ಕಂಥ ಹೇಳಿಕೆಯನ್ನು ಸನ್ಮಾನ್ಯ ಶಾಸಕರು ಮತ್ತು ಸಚಿವರು ದೊಡ್ಡನಗೌಡರು ಹೇಳ್ಯಾರ. ಒಂದು ಕಡೆ ಎರಡು ಸಲ ಅಮರೇಗೌಡರು MPಗೆ ಸಂಗಣ್ಣರನ್ನು ಬೆಂಬಲಿಸ್ಯಾರ ಅಂತ ಕಾಂಗ್ರೆಸ್ನವರನ್ನ ಕೆರಳಿಸ್ತಕ್ಕಂಥ ಒಂದು ವಿಚಾರ, ಆ ಥರ ಒಂಥರ ಮೋಟಿವೇಟೆಡ್ ಮಾಡೋದು. ಮತ್ತೊಂದು ಕಡೆ ಕುಷ್ಟಗಿ ತಾಲೂಕಿನಾಗ ನಿಂತಿರ್ತಕ್ಕಂಥ ಈಗೇನು ನಮ್ಮ ಅಭ್ಯರ್ಥಿಗೆ ಲಿಂಗಸೂರು ತಾಲೂಕಿನಿಂದ ಬಂದು ಕುಷ್ಟಗಿ ತಾಲೂಕಿನ ಎಲ್ಲ ಲಿಂಗಾಯತರನ್ನ ತುಳಿತಕ್ಕಂಥ ಪ್ರಯತ್ನ ಏನು ಅಮರೇಗೌಡರು ಮಾಡಕತ್ತಾರ ಅಂತಕ್ಕಂಥದ್ದು ಇದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥ ವಿಷಯ. ಇವತ್ತು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತದಲ್ಲಿ ಎಲ್ಲ ಜನರ ಜೊತೆ ಎಲ್ಲ ಜನರನ್ನ ಕರೆದುಕೊಂಡು ಹೋಗ್ತಕ್ಕಂಥ ಒಂದು ವಿಚಾರವನ್ನ, ಸಿದ್ಧಾಂತವನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಇವತ್ತು ಅಮರೇಗೌಡ ಬಯ್ಯಾಪುರ. ಹಾಗಾಗಿನೇ ಅವರಿಗೆ ಪ್ರಥಮ ಸರಿ ನಿಂತಾಗ 33,000, ಎರಡನೇ ಸರಿ ನಿಂತಾಗ 44,000, ಮತ್ತ ನಿಂತಾಗ 87,000, ಹೀಗೆ ಮತದಲ್ಲಿ ಗಣನೀಯವಾಗಿ ಏರಿಕೆ ಆಯಿತು. ಈ ಸಾರಿ ಕೂಡ ಸೋತರು ಕೂಡ ಕೇವಲ 5,000, ಕಳೆದ ಬಾರಿ 87 ತಗೊಂಡಿದ್ರು, ಈ ಸಲ 83,000 ಮತಗಳು. ಪ್ರಶ್ನೆ ಮಾಡಲ್ಲ, ಇದು ಕೇವಲ ರಾಜಕೀಯ ಲಾಭಕ್ಕಾಗಿ ಆರೋಪ ಮಾಡ್ಯಾರ ಅಂತ ನಮ್ಗೆ ಇವತ್ತು ಮೇಲ್ನೋಟಕ್ಕೆ ಕಂಡು ಬರ್ತದೆ.
ನಮ್ಗೆ ಗೊತ್ತಿಲ್ಲ.
ಲಾಸ ಲಾಭ ಏನಿಲ್ಲ.
ಅವ್ರು ಎಷ್ಟು ಮಾತಾಡ್ತಾರ ಅಷ್ಟು ಲಾಭ ನಮಗೈತಿ.
ಯಾವತ್ತಿಗೂ ಹೇಳ್ತ ನೋಡ್ರಿ, ಜಾತಿ ನೋಡ್ಕೊಂತ ಕುಂತವನಿಗೆ ಒಮ್ಮೆ ಜಯ ಆಗುತ್ತ. ಅಭಿವೃದ್ಧಿಯ ಹೆಸರಿನಲ್ಲಿ ಒಂದು ದುಡಿತಕ್ಕಂಥ ಮನುಷ್ಯನಿಗೆ ಯಾವತ್ತಿಗೂ ಜಯ. ಜಾತಿ ವ್ಯವಸ್ಥೆ ನಮ್ಗೆ ಒಮ್ಮೆ ಅನುಕೂಲತೆ ಮಾಡೋದು
ಜಾತಿ ಅನುಕಂಪ ರಾಜಕಾರಣದಾಗ ಒಂದ್ಸಲ ಎರಡು ಸಲ ಕೈ ಹಿಡಿಬೋದು.
ಒಂದ್ಸಲ ಎರಡು ಸಲ ಆಗುತ್ತೆ.
ಇವತ್ತು ಜನರ ಜೊತೆ ಎಷ್ಟು ಪ್ರಮಾಣದಾಗ ಜನರು ಕೆಲಸ ಮಾಡ್ತಾರ, ಸೇವೆ ಮಾಡ್ತಾರ, ಅದು ಮೇನ್ ಪ್ಲಸ್ ಆಗುತ್ತೆ. ಜಾತಿ ಮೇಲೆ ಲಕ್ ಮೇಲೆ ಒಂದ್ಸಲ ಎರಡು ಸಲ ಆಗ್ಬೋದು. ಇದು ನಿರಂತರ ಜನರ ಜೊತೆ ಇರೋದು, ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗೋದು, ಇದು ನಿರಂತರವಾಗಿ ಕೆಲಸ ಮಾಡ್ತಾರೆ.
ದೊಡ್ಡಗೌಡರ ಮಾತು ಸ್ಪಷ್ಟೀಕರಣ ಕೊಡ್ತೀನಿ. ಅವ್ರು ಹೇಳಿಕೆ ಕೊಡ್ತಾರಂತ ನಾವು ಹೇಳಿಕೆ ಕೊಡಲ್ಲ. ಲಿಂಗಾಯತರೆಂಬ ಶಬ್ದ ಹೇಳಿಕೆ ಕೊಟ್ಟಲ್ಲ ಅವರು, ನಾವು ಹೇಳಿಕೆ ಕೊಡಲ್ಲ. ಅದು ಹೆಂಗಿರ್ತದೆ ಅಂದ್ರೆ ಚುನಾವಣೆ ಜಾತಿ ವ್ಯವಸ್ಥೆ ಯಾವ ರಾಜಕಾರಣಿ ನಿರ್ಮಾಣ ಮಾಡಿಲ್ಲ, ಪರಿಸರ ನಿರ್ಮಾಣ ಮಾಡಿಲ್ಲ.
ಆವತ್ತು ಚುನಾವಣೆ ದಿವಸ ಮುಂಜಾನೆ ಸೃಷ್ಟಿ ಆಗುತ್ತೆ. ಅವ್ರು ಈ ಕಡೆ ಹಾಕ್ತಾರೆ, ನಾವು ಈ ಕಡೆ ಹಾಕೋಣ. ಅದನ್ನು ಅವ್ರು ಹೇಳಿಕೆ ಕೊಟ್ಟಂತ ನಾವು ಆ ಸಣ್ಣ ಮಟ್ಟದ ಹೇಳಿಕೆ ನಾವು ಕೊಡ್ಲಿಕ್ಕೆ ಹೋಗಲ್ಲ. ಅದನ್ನ ನಿರ್ಣಯ
ಅದು ಎಲ್ಲ ಜನರಿಗೆ ಗೊತ್ತೈತಿ. ಇಡೀ ಕುಷ್ಟಗಿ ತಾಲೂಕಿನ ಜನರ ಮನೆ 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 ಮಾತಾಡ್ತಾರೆ, ಯಾರು ಏನ್ ಮಾಡ್ಯಾರ ಏನ್ ಬಿಟ್ಟಾರ ಎಲ್ಲರಿಗೂ ಗೊತ್ತಿರೋ ವಿಚಾರ ಅದ.
ಇಡೀ ಕುಷ್ಟಗಿ ತಾಲೂಕಿಗೆ ಗೊತ್ತು. ಏನಾಗಿದೆ ಅನ್ನೋದು ನಾವು ಯಾಕೆ ಹೇಳಿಕೆ ಕೊಡೋಣ? ಜನರಿಗೆ ಗೊತ್ತಿದೆ, ಜನರಿಗೆ ಗೊತ್ತಿದ್ದ ವಿಚಾರ ಆ ಬೂತ್ಗಳು ಹೇಳ್ತಾವ.
ಏನ್ ಯಾಕೆ ಬೂತನ ಮಾತಾಡ್ತಾವಲ್ಲ ಜನ ಮಾತಾಡ್ತಾವ. ಅದಕ್ಕೇನ್ ನಮ್ಮ ಪಕ್ಷದಿಂದ ಏನ್ ನಾವೇನು.
ಅದು ನಾವ್ಯಾಕೆ ಹೇಳಿಕೆ ಕೊಡೋಣ?
ಚುನಾವಣೆ ವಿಷಯ ಈಗ ಹೇಳಿದ್ರೆ ಏನು ಅನ್ಸುತ್ತೆ ಕಾಂಗ್ರೆಸ್ನವರಾಗಿ ಸಮರ್ಥ ವಿರೋಧ ಪಕ್ಷವಾಗಿ ನೀವು ಇಲ್ಲಿ ಮಾಡೋ ಕೆಲಸನ ನೀವೇನು ಬಗ್ಗೆ ಶೂನ್ಯ.
ಈ ದೊಡ್ಡ ಇವತ್ತು ನಾವು ಅದಕ್ಕೆ ಹೇಳ್ತೀವಿ, ದೊಡ್ಡ ಗೌಡ್ರ ಬಗ್ಗೆ ಇವತ್ತು ಯಾವತ್ತಿಗೂ ಜನರಿಗೆ ಗೊತ್ತಿದ್ದಿದೆ, ಕೈಯಲ್ಲಿ ಸಿಗಲ್ಲ, ಫೋನ್ ಎತ್ತಲ್ಲ ಅನ್ನೋದು ಅಪವಾದ ಜನರೊಳಗೆ ಸಾಮಾನ್ಯವಾಗಿದೆ. ಅಮರೇಗೌಡರನ್ನ ರೀಚ್ ಆಗ್ತಕ್ಕಂಥ ರಾಜಕಾರಣಿ ಜಿಲ್ಲೆಯಲ್ಲೇ ಇಲ್ಲ. ಏನು ಅಮರೇಗೌಡರು ಯಾವ ಸಂದರ್ಭದಲ್ಲೂ ಕೂಡ ಫೋನ್ ರಿಸೀವ್ ಮಾಡಿ ಅದಕ್ಕೆ ಪ್ರಶ್ನೆಗೆ ಉತ್ತರ ಕೊಡ್ತಾರೆ, ಕೆಲಸ ಮಾಡಿಸ್ಕೊಡ್ತಾರೆ. ಆ ಒಂದು ಇದರಲ್ಲಿ ದೊಡ್ಡಗೌಡರು ಹಿಂದೆ. ಆ ಒಂದು ಇದರಲ್ಲಿ ಇವತ್ತು ಒಂದು ವರ್ಷದಲ್ಲಿ ಕೂಡ ನಮ್ಮ ಸರ್ಕಾರ ಸಾಧನೆಯಿಂದಲೇ ಅವ್ರು ಸಾಕಷ್ಟು ಸಾಕಷ್ಟು ಹಣ ಸಿಕ್ಕಿದೆ. ಅದನ್ನು ಹೆಂಗೆ ಇಂಪ್ಲಿಮೆಂಟ್ ಮಾಡ್ತಿದ್ರು ಗೊತ್ತಿಲ್ಲ. 371 ತಂದದ್ದು ನಮ್ಮ ಇವತ್ತೇನು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ತಂದು ಅದರಿಂದ ಹಣ ಸುಮಾರಾಗಿ 195 ಲಕ್ಷ ರೂಪಾಯಿಗಳಲ್ಲಿ ಇವತ್ತು ಅದನ್ನು 195 ಕೋಟಿ ಹಣ ಸಿಕ್ಕೈತೆ. ಅಷ್ಟು ಹಣನ ಬರೇ 95 ಕೋಟಿ, ಈ ಸಲ ಬರೇ 95 ಕೋಟಿ ಅಂದ್ರೆ ಮತ್ತೆ ನೆಕ್ಸ್ಟ್ ಹೆಚ್ಚಕ್ಕೆ ಅಂತ ಹೋಗ್ತದೆ. ಯಾಕಂದ್ರೆ ಹಿಂದುಳಿದ ತಾಲೂಕು ಅಂತೇಳಿ ಇದು ಇದಾಗಿದೆ. ಆ ಹಣ ನಾವು ಎಷ್ಟು ಹೆಂಗೆ ಯಾವ ರೀತಿ ಇಂಪ್ಲಿಮೆಂಟ್ ಮಾಡಿ.